ಜ್ಯೋತಿಯನ್ನು ಬೆಳಗಿಸ್ತಾ ಇದ್ದಾರೆ ಸನ್ಮಾನ್ಯ ತೇಜಸ್ವಿ ಸೂರ್ಯರವರು, ರಾಮಮೂರ್ತಿರವರು, ಬಿ ಸೋಮಶೇಖರ್ ಅವರು, ಬಸವರಾಜಣ್ಣನವರು, ನಮ್ಮೆಲ್ಲ ಗಣ್ಯರಿಂದ ದೀಪವನ್ನು ಬೆಳಗಿಸುವ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆ ಮಾಡೋಣ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಭಕ್ತ ಕನಕದಾಸರಿಗೆ, ದಾಸಶ್ರೇಷ್ಠ ಕನಕದಾಸರಿಗೆ ಸಮ್ಮುಖದಲ್ಲಿ ಸಭಾ ಕಾರ್ಯಕ್ರಮದ ಉದ್ಘಾಟನೆ ಆಗಿದೆ.
ಇಪ್ಪತ್ತೆಂಟು ಲೋಕಸಭಾ ಸೀಟ್ಗಳಿದೆ. ಇಪ್ಪತ್ತೆಂಟು ಲೋಕಸಭಾ ಸೀಟಲ್ಲಿ ಕಾಂಗ್ರೆಸ್ನವರು ಹನ್ನೆರಡು ಸೀಟ್ಗಳಲ್ಲಿ ಸರ್ ಇವತ್ತು ಚಿಕ್ಕ ವಯಸ್ಸಿನ ಇರುವಂತಹ ಮಕ್ಕಳಿಗೆ ಎಂತ ಭಾರತ ನಿರ್ಮಾಣ ಮಾಡಬೇಕು ಅನ್ನುವಂಥ ವಿಚಾರದ ಬಗ್ಗೆನೆ ಒಂದೊಂದೇ ಸೆಂಟೆನ್ಸ್ ಇರುವಂಥ ಭಾರತೀಯ ಜನತಾ ಪಾರ್ಟಿಯ ಸಂಕಲ್ಪ ಪತ್ರವನ್ನು ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಮೋದಿಯವರು ಮತ್ತೆ ಬಿಜೆಪಿ ಇವತ್ತಿನ ಮಕ್ಕಳ ಭವಿಷ್ಯ, ದೇಶದ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ಕಾಂಗ್ರೆಸ್ ಚುನಾವಣೆ ಇದೆ. ಮುಂದಿನ ಐದು ವರ್ಷಗಳ ಕಾಲ ಈ ದೇಶಕ್ಕೆ ಅತ್ಯಂತ ಮಹತ್ವಪೂರ್ಣವಾದಂಥ ಒಂದು ಕಾಲ. ಏಕೆಂದ್ರೆ ಕಳೆದ ಹತ್ತು ವರ್ಷ ನಾವು ಮಾಡಿರುವಂತಹ ಎಲ್ಲ ಕೆಲಸಗಳೇನಿದೆ ಅದು ಒಂದು ಹಂತಕ್ಕೆ ಬಂದಿದೆ. ಅದೆಲ್ಲದನ್ನ ಮುಂದುವರಿಸಿ ದೇಶದ ಮಟ್ಟದಲ್ಲಿ ನಾವು ಭಾರತವನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೇಕು ಅಂತಂದ್ರೆ ಮುಂದಿನ ಐದು ವರ್ಷ ನರೇಂದ್ರ ಮೋದಿ ಅಲ್ಲದೆ ಇನ್ಯಾರಿಗೂ ಕೂಡ ಈ ದೇಶದ ಚುಕ್ಕಾಣಿಯನ್ನ, ನಾಯಕತ್ವವನ್ನ ನಮಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತಿಲ್ಲ. ಆ ಒಂದು ವಿಷಯದ ಕ್ಲಾರಿಟಿ ನಮಗೆ ಇವತ್ತು ಎಲ್ರಿಗೂ ಗೊತ್ತಿದೆ. ಹತ್ತು ವರ್ಷದಲ್ಲಿ ಐವತ್ತೆರಡು ಕೋಟಿ ಜನ ಬಡವರು ಫಸ್ಟ್ ಟೈಮ್ ಬ್ಯಾಂಕ್ ಅಕೌಂಟ್ ಅನ್ನು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಓಪನ್ ಮಾಡಿದ್ದಾರೆ. ಫಿಫ್ಟಿ ಟೂ ಕ್ರೋರ್ಸ್ ಅಂದ್ರೆ ಫಸ್ಟ್ ಟೈಮ್ ಬಡವರಿಗೆ ಬ್ಯಾಂಕ್ ಬಾಗಿಲು ಓಪನ್ ಆಗಿತ್ತು. ಅಲ್ಲಿ ತನಕ ಬ್ಯಾಂಕ್ ಒಳಗಡೆ ಎಂಟ್ರಿನೇ ಇರ್ತಿರ್ಲಿಲ್ಲ ಬಡವರಿಗೆ. ಇವತ್ತು ನಿಮ್ಮಲ್ಲಿ ಬಹಳ ಜನ ಹೆಣ್ಮಕ್ಳು ಇರ್ತೀರಾ, ಪರಿಚಯದವ್ರು ಇರುವಂತವ್ರು ಇರ್ತಾರೆ, ಯಾವ ಬೀದಿ ಬದಿಲಿ ತಳ್ಳೋ ಗಾಡಿ ಇಟ್ಟಿರೋರು. ಒ ಬಿ ಸಿ ಸಮುದಾಯಗಳಿಗೆ ಕೊಟ್ಟಿರುವಷ್ಟು ನ್ಯಾಯ ಹಿಂದೆಂದೂ ಕೂಡ ಯಾವ ಸರ್ಕಾರಗಳು ಮಾಡಿರಲಿಲ್ಲ. ಉದಾಹರಣೆಗೆ ನೆಹರು ಅವರು ಪ್ರಧಾನಮಂತ್ರಿ ಆದ ತಕ್ಷಣದಲ್ಲಿ ಒ ಬಿ ಸಿ ಸಮುದಾಯಗಳಿಗೆ ಏನು ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ ಅಂತ ಇದೆ, ಆ ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ಗೆ ಸಾಂವಿಧಾನಿಕ ದರ್ಜೆ ಕೊಡಬೇಕು ಅಂತ ಒಂದು ಶಿಫಾರಸನ್ನ ಮಾಡಲಾಗಿತ್ತು. ಮೋದಿ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿವರೆಗೂ ಕೂಡ ಪೆಂಡಿಂಗ್ ಇತ್ತು. ಎಷ್ಟು ಸರ್ಕಾರಗಳು ಬಂದು ಹೋಯ್ತು, ಎಷ್ಟು ಕಾಂಗ್ರೆಸ್ನವರು ಆಡಳಿತ ಮಾಡಿದ್ರು ಯೋಚನೆ ಮಾಡಿ. ಆದ್ರೆ ನೆಹರು ಕಾಲದಲ್ಲಾಗಿದ್ದಂತ ಶಿಫಾರಸ್ಸು finally O B C backward classes ಕಮಿಷನ್ಗೆ ಸಾಂವಿಧಾನಿಕ ದರ್ಜೆ ಬಂತು ಅಂದ್ರೆ ಅದು ನರೇಂದ್ರ ಮೋದಿ ಸರ್ಕಾರದಲ್ಲಾಗಿತ್ತು. ಇವತ್ತು ಮೆಡಿಕಲ್ ಮಾಡಿಸಿ ದೇಶ ಗೆಲ್ಲಿಸುವಂತ, ನರೇಂದ್ರ ಮೋದಿಯವರನ್ನ ಗೆಲ್ಲಿಸುವಂತ, ತನ್ಮೂಲಕ ಈ ದೇಶದಲ್ಲಿ ಒಳ್ಳೆ ರಾಜಕಾರಣ, ದೇಶದ ಚಿಂತನೆ ಮಾಡುವಂತ ರಾಜಕಾರಣ ಗೆಲ್ಲುವಂತ ಒಂದು ದೊಡ್ಡ ಕೆಲಸವನ್ನು ನಾವೆಲ್ಲರೂ ಕೂಡ ಇವತ್ತು ಮಾಡಬೇಕಾಗಿದೆ. ಮಾಡ್ಬೋದಾ? ಮಾಡ್ಕೊಳ್ಳಿ. ಇನ್ನೊಬ್ರು ಭವಿಷ್ಯಕ್ಕೋಸ್ಕರ, ಇನ್ನೊಬ್ರು ಮಕ್ಕಳ ಭವಿಷ್ಯ ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ ಓಟ್ ಹಾಕಿ ಉಪಯೋಗ ಇಲ್ಲ. ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು ಅಂತಂದ್ರೆ, ನಾಳೆ ಅವ್ರು ಒಳ್ಳೆ ಭಾರತದಲ್ಲಿ ಬದುಕಬೇಕು ಅಂತಂದ್ರೆ, ಜಾಗತಿಕವಾಗಿ ಇಷ್ಟು ಕಾಂಪಿಟೇಷನ್ ಇರುವಂತ ಟೈಮ್ನಲ್ಲಿ ಭಾರತದ ಮಕ್ಕಳಿಗೆ ಆ ಒಂದು ಜಾಗತಿಕ ಮಟ್ಟದಲ್ಲಿ ಕಾಂಪಿಟೇಷನ್ ಮಾಡ್ಲಿಕ್ಕೆ, ಅದರಲ್ಲಿ ಗೆಲ್ಲಿ ಮಟ್ಟದಲ್ಲಿ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂತ ಯುಗ ಪುರುಷ ನರೇಂದ್ರ ಮೋದಿಯನ್ನ ನಾವು ಮತ್ತೆ ಗೆಲ್ಲಿಸಬೇಕಾಗಿರುವಂತದ್ದು ನಮ್ಮ ಧರ್ಮ. ಮಾಡ್ಬೋದಲ್ವಾ? ಸ್ವಲ್ಪ ಜೋರಾಗಿ ಹೇಳಿ, ನನಗೆ ಗಂಟ್ಲು ಪ್ರಾಬ್ಲಮ್ ಇರೋದು. ಮಾಡ್ತೀರಾ? ಈ ಬಾರಿ ನೂರು ನೂರು ಮತದಾನ ಮಾಡಿಸ್ತೀರಾ? ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪೂರ್ಣ ಬಹುಮತದಿಂದ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡಿಸ್ತೀರಾ? ಭಾರತ್ ಮಾತಾ ಕಿ. ನಮಸ್ಕಾರ. ನಿಮ್ಮೆಲ್ಲರ ಅನುಮತಿಯಿಂದ
ಮಕ್ಕಳಿಗೆ ಇವತ್ತಿನ ಹಾಲುಮತ ಕುರುಬ ಸಮಾಜದ
ರೈಲ್ವೆ ಸ್ಟೇಷನ್ಗೆ ಇವತ್ತು ಸಂಗೊಳ್ಳಿ ರಾಯಣ್ಣನವರ ಹೆಸರಿದೆ ಅಂತ ಹೇಳಿದ್ರೆ ಇಡೀ ಭಾರತದಿಂದ ಬಂದು ಬರುವವರೆಲ್ಲರೂ ಯಾರಪ್ಪ ಈ ವೀರ ಎಂದು ಕೇಳುವಂತ ಒಂದು ಶ್ರೇಷ್ಠತೆಯ ಸಂಕೇತವಾಗಿದೆ. ಆ ದೃಷ್ಟಿಯಲ್ಲಿ ಸಂತ ಮನಸ್ಸು, ಮುಗ್ಧ ಮನಸ್ಸು, ಒಳ್ಳೆಯ ಮನಸ್ಸು, ಸಂಸ್ಕೃತಿ ಯಾರಿಗೂ ಕಡಿಮೆ. ಯಾಕಂದ್ರೆ ಇನ್ನೂರ ಒಂಬತ್ತು ಜಾತಿಗಳನ್ನು ನಮ್ಮ ಹತ್ರ ಅನೇಕ ಕಂಪ್ಲೇಂಟ್ಗಳು ಬರ್ತದೆ ಇಡೀ ರಾಜ್ಯದಲ್ಲಿ. ಸಾರ್, ಈ ಸಮುದಾಯದವರು ನನ್ನ ಮೇಲೆ ಹಲ್ಲೆ ಮಾಡ್ತಿದ್ದಾರೆ, ಈ ಸಮುದಾಯದವರು ತೊಂದರೆ ಮಾಡ್ತಿದ್ದಾರೆ ಅಂತ. ಇನ್ನೂರ ಒಂಬತ್ತು ಜಾತಿನಲ್ಲಿ ಕುರುಬ ಸಮುದಾಯ ಸೇರಿದಂಗೆ ಸಣ್ಣ ಸಣ್ಣ ಸಮುದಾಯಗಳಿದ್ದಾವೆ. ಹಡಪದ ಅಪ್ಪಣ್ಣನ ಸಮಾಜ, ಕುಂಬಾರ ಗುಂಡಯ್ಯನ ಸಮಾಜ, ಮಡಿವಾಳ ಮಾಚಯ್ಯನ ಸಮಾಜ, ಯಾವ ಸಮಾಜ ಕೂಡ ಕುರುಬರು ನಮಗೆ ತೊಂದರೆ ಕೊಟ್ಟರು ಅಂತ ನನ್ನ ಮೂವತ್ತು ವರ್ಷದ ಇತಿಹಾಸದಲ್ಲಿ ಒಂದು ಹಿರಿಯಣ್ಣನ ರೀತಿಯಲ್ಲಿ ಇಡೀ ಹಿಂದುಳಿದ ವರ್ಗಗಳೆಲ್ಲ ನಮ್ಮ ಜೊತೆಯಾಗಿ ಕುಟುಂಬದ ಸದಸ್ಯರಾಗಿ ಬೆರೆತುಕೊಂಡಿದೆ. ಬಹುಶಃ ಅಂಥದ್ದೇ ಒಂದು ಬಾಂಧವ್ಯದಿಂದ ಇವತ್ತು ಸೋಮಶೇಖರ್ ಅವರು ನನ್ನನ್ನು ಕರೆಸಿ ನಿಮ್ಮನ್ನೆಲ್ಲ ನೋಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ನಾವು ನಿಮ್ಮೊಟ್ಟಿಗೆ ಇರ್ತೇವೆ. ಈ ಸಮಾಜದ ಪ್ರತಿಯೊಬ್ಬರು ಈ ಒಂದು ಚುನಾವಣೆಯಲ್ಲಿ ಇದು ಕರ್ನಾಟಕ.
ಇಡೀ ಕುರುಬ ಸಮಾಜವನ್ನ ಯಾವ ರೀತಿ ಇದೆ ಅಂತ ಹೇಳಿ, ನಾವು ಒ ಬಿ ಸಿ ಯಾವ ರೀತಿ ಸಂಘಟನೆ ಆಗಬೇಕು.
ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲೂ ಸಹ ನಮ್ಮ ಕುರುಬ ಸಮಾಜದವರು ಎರಡು ಎರಡು ಲಕ್ಷದಿಂದ ಎರಡೂವರೆ ಲಕ್ಷ ಜನ ಸಂಖ್ಯೆ ಇರುವಂಥ ಸಮಾಜ, ಇದೊಂದು ದೊಡ್ಡ ಸಮಾಜ. ಈ ಸಮಾಜನೂ ಸಹ ಇವತ್ತು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸಲಿಕ್ಕೆ, ಈ ದೇಶದ ಭವಿಷ್ಯಕ್ಕೆ, ನಮ್ಮೆಲ್ಲರ ಭವಿಷ್ಯಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು. ನಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ತೇಜಸ್ವಿ ಸೂರ್ಯ ಅವರು ಮತ್ತೊಮ್ಮೆ ಈ ಕ್ಷೇತ್ರದ ಲೋಕಸಭಾ ಸದಸ್ಯರನ್ನಾಗಿ ಮಾಡಲಿಕ್ಕೆ ನಾವು ಸಹ ಸಿದ್ಧರಾಗಿದ್ದೇವೆ. ಸಮಾಜ ಯಾವತ್ತೂ ಒಳ್ಳೆಯ ಕೆಲಸಕ್ಕೆ ನಮ್ಮ ಕುರುಬ ಸಮಾಜ ಕೈಯನ್ನು ಜೋಡಿಸುತ್ತೆ. ರಾಜ್ಯದಲ್ಲಿ ರಾಜ್ಯದ ಚುನಾವಣೆ ಬಂದಾಗ ನಮ್ಮ ಸಮಾಜದವ್ರು ಆಗ್ಬೇಕನ್ನೋ ನಿರೀಕ್ಷೆ ನಮ್ಮೆಲ್ಲರಿಗೂ ಸಹಜ ಇರುತ್ತೆ. ಆದರೆ ದೇಶದ ಚುನಾವಣೆ ಇರೋದ್ರಿಂದ ದೇಶದ ಭವಿಷ್ಯಕ್ಕಾಗಿ, ದೇಶದ ಏಳಿಗೆಗಾಗಿ ದುಡಿತಕ್ಕಂಥ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕೈಯನ್ನು ಬಲಪಡಿಸಲಿಕ್ಕೆ ನಮ್ಮ ಸಮಾಜದ ಎಲ್ಲ ಬಂಧುಗಳು, ಸಮಾಜದವರು ಸೇರಿ ಈ ಬಾರಿ ನಾವು ತೇಜಸ್ವಿ ಸೂರ್ಯ ಅವರನ್ನ ಬೆಂಬಲಿಸಲಿಕ್ಕೋಸ್ಕರ ಈ ಒಂದು ಸಮಾವೇಶವನ್ನು ನಾವು ಮಾಡಿದ್ದೇವೆ. ಎರಡನೇ ಬಾರಿ ಲೋಕಸಭಾ ಸದಸ್ಯರಾದ್ರೆ ಮುಂದಿನ ನಮ್ಮದೇ ಕೇಂದ್ರ ಸರ್ಕಾರ ಬಂದಾಗ ಅವರು ಸಚಿವರನ್ನಾಗಿ ನೋಡ್ಬೇಕನ್ನೋದು ನಮ್ಮೆಲ್ಲರ ಆಸೆ. ಒಳ್ಳೆಯ ವಾಗ್ಮಿಗಳು, ವಿಚಾರವಂತರು, ಸಾಕಷ್ಟು ವಿಚಾರಗಳನ್ನ ಅವರು ಲೋಕಸಭೆಯಲ್ಲಿ ಮಾತಾಡಿದಂಥದ್ದು, ಕನ್ನಡದ ಬಗ್ಗೆ ಮಾತಾಡಿದಂಥದ್ದು, ಇವತ್ತು ದೇಶದ ವಿಭಜನೆ ಅಂತ ಕೇಳಿದಾಗ ಡಿ ಕೆ ಶಿವಕುಮಾರ್ ಅವರ ವಿರುದ್ಧವಾಗಿ ಲೋಕಸಭೆಯಲ್ಲಿ ಮಾತಾಡಿದ್ದು ನಮ್ಮೆಲ್ಲರಿಗೂ ಪ್ರೇರೇಪಣೆ ಆಗಿದೆ. ಇವರನ್ನ ಪ್ರಧಾನಿ ಮಾಡ್ಲಿಕ್ಕೋಸ್ಕರ ನಾವು ಎಲ್ಲರೂ ಒಗ್ಗೂಡಬೇಕು. ಸಮಾಜ ಎಲ್ಲರೂ ಒಗ್ಗೂಡಿ ಸಮಾಜ ಮತ್ತೆ ಮತದಾನ, ಸಮಾಜದವರೆಲ್ಲ ಮತದಾನ ಮಾಡಿದ್ರೆ ನಮ್ಮ ತೇಜಸ್ವಿ ಸೂರ್ಯ ಮತ್ತೊಮ್ಮೆ ಈ ಬಾರಿ.
ಸರ್, ಸೈಡ್ ಬನ್ನಿ, ಸೈಡ್ ಬನ್ನಿ.